ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಇವತ್ತು ನಾನು ಒಂದು ವಿಶೇಷವಾದ ಮಾಹಿತಿಯನ್ನು ಹಂಚಿಕೊಳ್ಳುವುದಕ್ಕಾಗಿ ತಮ್ಮ ಮುಂದೆ ಬಂದಿದ್ದೇನೆ. ಪ್ರತಿ ವರ್ಷವೂ ಭಾದ್ರಪದ ಶುದ್ಧ ತದಿಗೆಯನ್ನು ಸ್ವರ್ಣಗೌರಿ ಹಬ್ಬ, ಗೌರಿ ತದಿಗೆ ಹಬ್ಬ ಈ ರೀತಿಯಾಗಿ ಬೇರೆ ಬೇರೆ ಹೆಸರುಗಳಿಂದ ಕರೆದು ಆಚರಣೆಯನ್ನು ಮಾಡ್ತೇವೆ. ಅಂದರೆ ಆ ಜಗನ್ಮಾತೆ ಪಾರ್ವತಿ ತನ್ನ ಪುತ್ರನೊಂದಿಗೆ ತವರು ಮನೆ ಭೂಲೋಕಕ್ಕೆ ಬರುವ ಸಂಭ್ರಮವನ್ನು ತಿಳಿದುಕೊಂಡು ನಾವು ಈ ತದಿಗೆ ಮತ್ತು ಗಣೇಶ ಚತುರ್ಥಿಯನ್ನು ಆಚರಣೆ ಮಾಡ್ತೇವೆ. ಈಗಾಗಲೇ ನಾವು ಈ ಗಣೇಶನನ್ನು ಹಾಗೆ ಗೌರಿಯನ್ನು ಅರ್ಚನೆ ಮಾಡಿ ಪುನಃ ಈಶ್ವರನಲ್ಲಿಗೆ ಕಳುಹಿಸಿಕೊಡುವ ದ್ಯೋತಕವಾಗಿ ಹಬ್ಬವನ್ನು ಆಚರಣೆ ಮಾಡಿದ್ವಿ. ಆದರೆ ಈ ಸ್ವರ್ಣಗೌರಿ ವ್ರತ ಇದರ ಬಗ್ಗೆ ಪ್ರತಿ ವರ್ಷವೂ ಆಚರಣೆಯನ್ನು ಮಾಡ್ತೇವೆ. ಅದರ ಆ ಪೂಜೆಯಲ್ಲಿ ಬರುವಂಥ ಒಂದು ವಿಶೇಷತೆಯನ್ನು ತಿಳಿದುಕೊಳ್ಳುವುದು ಒಂದು ನಮ್ಮ ಮನಸ್ಸಿಗೆ ನೆಮ್ಮದಿಯನ್ನು ಹಾಗೂ ಆ ಪೂಜೆಯ ಬಗ್ಗೆ ಇರುವಂಥ ಗೌರವವನ್ನು ಇನ್ನೂ ಹೆಚ್ಚಿಸುತ್ತದೆ. ಹಾಗಾಗಿ ನಾನು ತಿಳಿದುಕೊಂಡಂಥ ಮಾಹಿತಿಯನ್ನು ತಮ್ಮ ಮುಂದೆ ಹಂಚಿಕೊಳ್ತಾ ಇದ್ದೇನೆ. ಈ ಭಾದ್ರಪದ ಶುದ್ಧ ತದಿಗೆಯನ್ನು ಸ್ವರ್ಣಗೌರಿ ವ್ರತ ಅಥವಾ ಹರಿತಾಲಿಕಾ ವ್ರತ ಎನ್ನುವಂಥ ಒಂದು ವಿಶೇಷತೆಯಿಂದ ಆಚರಣೆಯನ್ನು ಮಾಡ್ತಾರೆ. ಇದನ್ನು ಸ್ತ್ರೀಯರು ಅತ್ಯಂತ ಶ್ರದ್ಧೆಯಿಂದ ತವರು ಮನೆಯನ್ನು ನೆನಪಿಸಿಕೊಂಡು ಆಚರಣೆಯನ್ನು ಮಾಡುವಂಥದ್ದು. ಈ ವ್ರತದಲ್ಲಿ ವಿಶೇಷವಾಗಿ 16 ಎನ್ನುವಂಥ ಸಂಖ್ಯೆಗೆ ಮಹತ್ವದ ಸ್ಥಾನವನ್ನು ನೀಡಲಾಗಿದೆ. ಅಂದರೆ ಸ್ವರ್ಣಗೌರಿಗೆ 16 ಕಡುಬುಗಳ ನೈವೇದ್ಯ, ಹಾಗೆ 16 ಪತ್ರೆಗಳು, ಇನ್ನು 16 ಎಳೆಗಳ ದಾರ, ಹಾಗೆ 16 ದೀಪಗಳ ಆರತಿ, ಇನ್ನು 16 ಗೆಜ್ಜೆ ವಸ್ತ್ರ, ಅಂದರೆ 16 ಎಳೆ ಮತ್ತು 16 ಗೆಜ್ಜೆಗಳಿಂದ ಕೂಡಿರತಕ್ಕಂಥ ಗೆಜ್ಜೆ ವಸ್ತ್ರವನ್ನು ಸಮರ್ಪಣೆ ಮಾಡುವುದು. ಈ ಒಟ್ಟಾರೆ ಈ ಸ್ವರ್ಣಗೌರಿ ವ್ರತದಲ್ಲಿ 16 ಎನ್ನುವಂಥ ಸಂಖ್ಯೆಗೆ ಹೆಚ್ಚಿನ ಮಹತ್ವವನ್ನು ನೀಡಲಾಗಿದೆ. ಇನ್ನು 16 ಎನ್ನುವಂಥ ಸಂಖ್ಯೆಗೆ ಇನ್ನೂ ಒಂದು ಮಹತ್ವವೆಂದರೆ ಈ ಸ್ವರ್ಣಗೌರಿ ವ್ರತವನ್ನು ಉದ್ಯಾಪನೆ ಮಾಡುವಾಗ 16 ಸಂಖ್ಯೆಯ ದಂಪತಿಗಳಿಗೆ ಮೊರದಲ್ಲಿ ಬಾಗಿನವನ್ನು ಕೊಟ್ಟು ಉದ್ಯಾಪನೆಯನ್ನು ಮಾಡುವುದು ಸಂಪ್ರದಾಯ. ಅಂತೂ ಈ ಸ್ವರ್ಣಗೌರಿ ವ್ರತದಲ್ಲಿ 16 ಎನ್ನುವಂಥ ಸಂಖ್ಯೆಗೆ ವಿಶೇಷವಾದಂಥ ಸ್ಥಾನವಿದೆ. ಈ 16 ಎನ್ನುವಂಥ ಸಂಖ್ಯೆಗೆ ಯಾವ ವಿಶೇಷತೆ ಇದೆ ಎನ್ನುವುದನ್ನು ತಿಳಿದುಕೊಳ್ಳೋಣ. ಇದು ಷೋಡಶೋಪಚಾರ, ಅಂದರೆ 16 ಬಗೆಯ ಉಪಚಾರ, ಹಾಗೆ ಸೌಭಾಗ್ಯದ ಸಂಕೇತ. 16 ಕಡುಬುಗಳು ಮಹಾಲಕ್ಷ್ಮಿ, ಪಾರ್ವತಿ ಹಾಗೂ ಸೌಭಾಗ್ಯ, ಸಂಸಾರ, ಸುಖ, ಧೈರ್ಯ, ಅಲ್ಲದೆ ಪತಿಯ ಆಯುಷ್ಯ, ಸಂತಾನ ಭಾಗ್ಯ ಮುಂತಾದ 16 ಬಗೆಯ ಆಸ್ತಿಗಳ ಪ್ರತೀಕವಾಗಿದೆ. ಇನ್ನು 16 ಎಳೆಗಳ ಹತ್ತಿಹಾರದ ಅರ್ಥ ಏನೆಂದರೆ, ಹತ್ತಿಹಾರವು ಪವಿತ್ರತೆಯ ಒಂದು ಸಂಕೇತ, ಶುದ್ಧತೆಯ ಸಂಕೇತ ಕೂಡ, ಇನ್ನು ಸಂಕಲ್ಪದ ಸಂಕೇತವೂ ಆಗಿದೆ.
ಹಾಗಾಗಿ ಈ ಸ್ವರ್ಣಗೌರಿ ವ್ರತಕ್ಕೆ ಹತ್ತಿಯಿಂದ ಮಾಡಿದಂಥ 16 ಎಳೆಗಳ 16 ಗೆಜ್ಜೆಗಳಿಂದ ಮಾಡಿರತಕ್ಕಂಥ ಗೆಜ್ಜೆಗಳು ಅಂದರೆ ಈ ರೀತಿಯಾಗಿ ಹತ್ತಿಯಿಂದ ಮಾಡಿರುವಂಥದ್ದು. ಈ ವ್ರತವನ್ನು ಯಾರೆಲ್ಲ ಆಚರಣೆ ಮಾಡ್ತಾರೋ ಅವರೆಲ್ಲರೂ ಕೂಡ ಈ ಬಗೆಯ 16 ಎಳೆಗಳ ಹತ್ತಿಯ ಹಾರವನ್ನು ಸಮರ್ಪಣೆ ಮಾಡುವುದು ಸಂಪ್ರದಾಯದಲ್ಲಿ ಇದೆ. ಅದೇ ರೀತಿ ನಮ್ಮ ಮನೆಯಲ್ಲಿಯೂ ಕೂಡ ಈ ಬಗೆಯ 16 ಎಳೆಗಳ ಗೆಜ್ಜೆ ವಸ್ತ್ರವನ್ನು ಅರ್ಪಣೆ ಮಾಡುವುದು. ಇನ್ನೂ ವಿಶೇಷವಾಗಿ ಒಂದು ಸಂಪ್ರದಾಯವಿದೆ, 16 ಎಳೆಗಳ ಈ ದಾರವನ್ನು ಕಟ್ಟಿಕೊಳ್ಳುವಂಥದ್ದು. ಅಂದರೆ ಇಲ್ಲಿ ಈ 16 ಎಳೆ ಮತ್ತು 16 ಗಂಟುಗಳನ್ನು ಹಾಕಿ ಹತ್ತಿಯಿಂದ ತೆಗೆದಂಥ ಎಳೆಯಲ್ಲಿ ಇದನ್ನು ನಿರ್ಮಾಣ ಮಾಡಲಾಗ್ತದೆ. ಹಾಗೆ ಈ ರೀತಿಯಾಗಿ ತಯಾರಿಸಿದಂಥ ಈ 16 ಎಳೆ ಮತ್ತು 16 ಗಂಟುಗಳಿಂದ ಕೂಡಿದ ದಾರವನ್ನು ಗೌರಿಯ ಮುಂದೆ, ಸ್ವರ್ಣಗೌರಿ ಕಲಶದ ಮುಂದೆ, ಸ್ವರ್ಣಗೌರಿಯ ಮುಂದೆ ಇಟ್ಟು ಪೂಜೆಯನ್ನು ಮಾಡಲಾಗ್ತದೆ. ಹಾಗೆ ಅದನ್ನು ನಂತರದಲ್ಲಿ ಆ ಗೌರಿಯ ಒಂದು ಕೃಪೆ ನಮ್ಮ ಮೇಲೆ ಇರಲಿ ಎನ್ನುವಂಥ ಭಾವದಿಂದ ಪುರೋಹಿತರು ಅದನ್ನು ನಮ್ಮ ಕೈಗಳಿಗೆ ಕಟ್ತಾರೆ. ಹಾಗೆ ಅದನ್ನು 16 ದಿನಗಳವರೆಗೆ ಕಟ್ಟಿಕೊಂಡು ಇರಬೇಕು. ನಂತರದಲ್ಲಿ 17ನೆಯ ದಿನ ಮಂಗಳವಾರ ಅಥವಾ ಶುಕ್ರವಾರ ಅಲ್ಲದ ದಿನ ಅದಕ್ಕೆ ತುಪ್ಪ ಮತ್ತು ಹಾಲನ್ನು ಲೇಪಿಸಿ ಯಾವುದಾದರೂ ಹಸಿರು ಗಿಡದ ಮೇಲೆ, ಅಂದರೆ ಕೊಳಕು ಇಲ್ಲದ ಪ್ರದೇಶದಲ್ಲಿ ಅದನ್ನು ವಿಸರ್ಜನೆ ಮಾಡುವುದೊಂದು ಸಂಪ್ರದಾಯ. ಇದು ಕೂಡ 16 ದಿನಗಳ ಒಂದು ವಿಶೇಷತೆಯಾಗಿದೆ. ಹಾಗಾಗಿ ಈ 16 ಎನ್ನುವುದು ಸ್ವರ್ಣಗೌರಿ ವ್ರತದಲ್ಲಿ ವಿಶೇಷವಾದಂಥ ಸ್ಥಾನವನ್ನು ಪಡೆದುಕೊಂಡಿದ್ದೆ. ಹಾಗೆ 16 ಎಳೆಗಳಿಗೆ ಅಂದರೆ ಅದಕ್ಕೆ ಏನು ಅರ್ಥ ಎನ್ನುವುದನ್ನು ತಿಳಿದುಕೊಳ್ಳುವುದಾದರೆ, 16 ಎಳೆಗಳು ಅಂದರೆ ಗೌರಿಯ 16 ರೂಪಗಳು ಅಥವಾ ಸ್ತ್ರೀಯರಲ್ಲಿ ಅಂತರ್ನಿಹಿತವಾಗಿ ಇರುವಂಥ 16 ಬಗೆಯ ಅಲಂಕಾರಿಕ ಗುಣಗಳ ದ್ಯೋತಕವಾಗಿದೆ. ಇದರಲ್ಲಿ ಬರುವಂತಹ ಪ್ರತಿ ಎಳೆಯೂ ಕೂಡ ಯಾರು ವ್ರತವನ್ನು ಮಾಡ್ತಾರೋ ಆ ವ್ರತಸ್ಥೆಯ ಸೌಂದರ್ಯ, ಶ್ರದ್ಧೆ, ಶುದ್ಧತೆ, ಶಕ್ತಿ ಮುಂತಾದ ಅನೇಕ ಉತ್ತಮ ಗುಣಗಳನ್ನು ಪ್ರತಿನಿಧಿಸ್ತವೆ. ಸಂಕ್ಷಿಪ್ತವಾಗಿ ಹೇಳೋದಾದರೆ ಈ 16 ಎಳೆಗಳ ಹತ್ತಿಯ ದಾರ, ಹತ್ತಿಯ ಹಾರ ಸೌಭಾಗ್ಯ, ಸಂಕಲ್ಪ, ಪಾವಿತ್ರ್ಯತೆ ಮತ್ತು ಗೌರಿಯ 16 ಬಗೆಯ ರೂಪಗಳಿಗೆ ಸಲ್ಲಿಕೆಯಾಗ್ತದೆ. ಇನ್ನು 16 ಬಗೆಯ ಕಡುಬುಗಳು ಗೌರಿಯ ತೃಪ್ತಿ, ಪೋಷಣೆ, ವ್ರತದ ಫಲಕ್ಕಾಗಿ ನಾವು ಗೌರಿಗೆ ಸಲ್ಲಿಸುವಂಥದ್ದು. ಒಟ್ಟಾರೆ ಈ ಸ್ವರ್ಣಗೌರಿ ವ್ರತದಲ್ಲಿ 16 ಎನ್ನುವಂತಹ ಸಂಖ್ಯೆಗೆ ಅತ್ಯಂತ ವಿಶೇಷವಾದಂಥ ಸ್ಥಾನವಿದೆ. ಹಾಗಾಗಿ ನಾವೆಲ್ಲರೂ ಬಹಳ ವರ್ಷಗಳಿಂದ ಈ ಪೂಜೆಯನ್ನು ಮಾಡ್ತಾ ಇದ್ರೂ ನಮಗೆ ಪ್ರತಿ ಸಲವೂ 16 ಬಗೆಯ ಪತ್ರೆಯನ್ನು ಕೊಯ್ತೇವೆ, ಹಾಗೆ 16 ಎಳೆಯ ಗೆಜ್ಜೆ ವಸ್ತ್ರವನ್ನು ದೇವಿಗೆ ಏರಿಸ್ತೇವೆ, ಅಲ್ಲದೆ 16 ಎಳೆಯ ದಾರವನ್ನು ಕಟ್ಟಿಕೊಳ್ತೇವೆ. ಆದರೆ ಅದರ ಹಿಂದಿನ ಒಂದು ಮಹತ್ವವನ್ನು ತಿಳಿದುಕೊಳ್ಳುವುದು ನಾವು ಮಾಡಲೇಬೇಕಾದಂಥ ಕೆಲಸ. ಹಾಗಾಗಿ ನಾನು ಇವತ್ತು ನನಗೆ ಸಿಕ್ಕಂಥ ಮಾಹಿತಿಯನ್ನು ತಮ್ಮ ಮುಂದೆ ಹಂಚಿಕೊಂಡಿದ್ದೇನೆ. ನಾವು ಯಾರೆಲ್ಲ ಈ ಸ್ವರ್ಣಗೌರಿ ವ್ರತವನ್ನು ಆಚರಿಸ್ತಾ ಇದ್ದೇವೋ ಈ 16ರ ವಿಶೇಷತೆಯನ್ನು ಅರಿತುಕೊಳ್ಳಿಕ್ಕೆ ಇದು ಸಹಾಯವಾಗ್ತದೆ ಎನ್ನುವುದು ನನ್ನ ಅನಿಸಿಕೆ. ಇನ್ನು ಇದು ನಾನು ತಿಳಿದುಕೊಂಡಂಥ ಮಾಹಿತಿ, ಇದಕ್ಕೂ ಮಿಗಿಲಾಗಿ ಬೇರೆ ಮಾಹಿತಿಗಳು ಕೂಡ ಲಭ್ಯವಿರಬಹುದು. ನಾನು ನನ್ನ ಜ್ಞಾನದ ಪರಿಧಿಯಲ್ಲಿ ತಿಳಿದು ಹೇಳಿದ್ದೇನೆ. ನಾವೆಲ್ಲರೂ ಇದನ್ನು ತಿಳಿದುಕೊಂಡು ಶುದ್ಧವಾದ ಮನಸ್ಸಿನಿಂದ ಪೂರ್ಣ ನಂಬಿಕೆಯಿಂದ ಆ ಸ್ವರ್ಣಗೌರಿಯನ್ನು ಪೂಜಿಸಿ ಆ ದೇವಿಯ ಕೃಪೆಗೆ ಪಾತ್ರರಾಗೋಣ ಅಂತ ಹೇಳ್ತಾ ನನ್ನ ಇವತ್ತಿನ ಈ ಸ್ವರ್ಣಗೌರಿ ವ್ರತದ 16ರ ವಿಶೇಷತೆಯ ವಿಡಿಯೋಕ್ಕೆ ಮಂಗಳವನ್ನು ಹಾಡ್ತಾ ಇದ್ದೇನೆ. ಜೈ ಶ್ರೀರಾಮ್.